ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಯೂಟ್ಯೂಬ್ ಚಾನಲ್ಗಳ ಬಗ್ಗೆ, ಅಂದರೆ ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಟಿಪ್ಸ್ ಕೊಡ್ತೀನಿ ಅಂತ ಹೇಳಬೇಕು. ಇದನ್ನೆಲ್ಲ ನೀವು ಯೂಟ್ಯೂಬ್ ಮಾಡ್ತಾ ಇದ್ದೀರಾ ಅಂತ ಅಂದರೆ, ಯೂಟ್ಯೂಬ್ ಚಾನಲ್ಗೆ ಕಾಲಿಟ್ಟಿದ್ದೀರಾ ಅಂದರೆ ಇವೆಲ್ಲ ರೂಲ್ಸ್ನ ಫಾಲೋ ಮಾಡಿ ಖಂಡಿತವಾಗ್ಲೂ ಒಂದೇ ವರ್ಷ ನೀವು ಸಕ್ಸಸ್ ಆಗ್ತೀರಾ ಅಂತ ಹೇಳ್ಬೇಕು. ನಾನು ಎಡವಟ್ಟು ಮಾಡ್ಕೊಂಡು ಅಂತ ಹೇಳ್ಬೇಕು. ಅದೇ ಒಂದು ಕಾರಣಕ್ಕೆ ನನ್ನ ಚಾನಲ್ ಅಷ್ಟೊಂದು ಗ್ರೋ ಆಗಿಲ್ಲ. ಆದರೆ ನೀವು ಇದ್ದ ತಪ್ಪನ್ನ ಮಾಡೋಕೆ ಹೋಗಬೇಡಿ. ಮತ್ತು ಎಷ್ಟೆಷ್ಟು ಅರ್ನಿಂಗ್ಸ್ ಆಗುತ್ತೆ, ಎಷ್ಟೆಷ್ಟು ಅಮೌಂಟ್ ಬರುತ್ತೆ, ಅದರ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈಗ ಯಾರೇ ಒಬ್ಬ ಯೂಟ್ಯೂಬರ್ ಆಗಬೇಕು ಅಂತಂದರೆ ಒಬ್ಬರನ್ನ ನೋಡ್ಕೊಂಡೇ ಬರುತ್ತೆ ಅಂತ ಹೇಳ್ಬೇಕು. ಈಗ ನಾನು ಒಂದು ಯೂಟ್ಯೂಬರ್ ಆಗಬೇಕು ಅಂತ ನಾನು ಯೂಟ್ಯೂಬ್ ಚಾನಲ್ ಕಾಲಿಟ್ಟಿದ್ದು ಒಬ್ರು ನೋಡ್ಕೊಂಡು ಒಂದು ನಾನು ಈ ಕ್ಯಾಟಗರಿ ಮಾಡೋಣ, ನಾನು ಇದೇ ಥರ ವೀಡಿಯೋ ಮಾಡೋಣ, ಓ ಇವ್ರದ್ದು ಇಷ್ಟು ಯೂಸ್ ಬಂದಿದೆ, ಓ ಇವರು ಈ ರೀತಿ ಮಾಡಿದ್ರೆ ನಂದು ಇದೇ ಥರ ಗ್ರೋ ಆಗುತ್ತೆ, ಇದೇ ಥರ ಯೂಸ್ ಬರುತ್ತೆ, ಇದೇ ಥರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತ ಎಲ್ಲರೂ ಕೂಡ ಯೂಟ್ಯೂಬ್ ಚಾನಲ್ಗೆ ಬರ್ತಾರೆ ಅಂತ ಹೇಳ್ಬೇಕು. ಅದೇ ಒಂದು ಕೆಲಸ ನಾನು ಕೂಡ ಮಾಡಿ ಅಂತ ಹೇಳ್ಬೇಕು. ನೀವು ಕೂಡ ಯೂಟ್ಯೂಬ್ ಚಾನಲ್ಗೆ ಬಂದು ತುಂಬಾ ಒಳ್ಳೆ ಕೆಲಸ ಮಾಡಿದ್ರೆ ನೀವೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಯೂಟ್ಯೂಬ್ ಒಂದು ಫ್ಯೂಚರಲ್ಲಿ ಅರ್ನಿಂಗ್ಸ್ ಮಾಡೋಂಥ ಒಂದು ಒಳ್ಳೆ ಅಪ್ಲಿಕೇಶನ್. ನೀವು ವಿಡಿಯೋ ಮಾಡಿ ನೀವು ಹೋಮ್ ಕೆಲಸ ಮಾಡೋದ್ರಲ್ಲಿ ಒಳ್ಳೆ ಅರ್ನಿಂಗ್ ಅಪ್ಲಿಕೇಶನ್ ಅಂತ ಹೇಳ್ಬೋದು. ಯೂಟ್ಯೂಬ್ ಒಂದು ಒಂದು ಚಾನಲ್ ಅಂತ ಹೇಳ್ಬೇಕು. ಅದು ಕೂಡ ನೀವು ಜಾಬ್ ಥರ ವರ್ಕ್ ಮಾಡ್ತು ಅಂತಾರೆ ಇನ್ನೂ ಕೂಡ ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ, ಮಂತ್ಲಿ ಮಂತ್ಲಿ ಸಂಬಳ ಬರುತ್ತೆ, ಸ್ಯಾಲ್ರಿ ಬರುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಹೇಳ್ಬೇಕು. ನಂದು ನಾನು ಈ santhosh stories ಅನ್ನ ಯೂಟ್ಯೂಬ್ ಚಾನಲ್ ಕಳೆದ ವರ್ಷ ಶುರು ಮಾಡಿದೆ ಅಂತ ಹೇಳ್ತೀನಿ. ಕಳೆದ ವರ್ಷ ಶುರು ಮಾಡಿದ ಒಂದು ಎರಡೇ ತಿಂಗಳಲ್ಲಿ ಮಾನಿಟೇಷನ್ ಆನ್ ಆಯ್ತು ಅಂತ ಹೇಳ್ಬೇಕು. ನನ್ನ ಚಾನಲ್ ಚೆಕ್ ಮಾಡ್ಕೊಂಡು ನೋಡಿ ಬೇಕಾದ್ರೆ ನಾನು ಎರಡೇ ತಿಂಗಳಲ್ಲಿ ಮಾನಿಟೇಷನ್ ಆನ್ ಆಯ್ತು ಅಂತ ಹೇಳ್ಬೇಕು. ಆನಂತರ ನನಗೆ ಅರ್ನಿಂಗ್ಸ್ ಕೂಡ ಆಯಿತು, ಪೇಮೆಂಟ್ ಕೂಡ ಬಂತು, ಎರಡು ಪೇಮೆಂಟ್ ಕೂಡ ತಗೊಂಡೆ ನಾನು. ಆನಂತರ ಮಾಡಿದ ತಪ್ಪೇನಪ್ಪ ಅಂತ ಅಂದರೆ ನಾನು ಒಂದೇ ಸಲ ವೀಡಿಯೋ ಬಿಡೋದು ಸ್ಟಾಪ್ ಮಾಡಿ ಅಂತ ಹೇಳ್ಬೇಕು. ಈಗ ಮುಗಿದಂಗೆ ಮಾನಿಟೇಷನ್ ಆನ್ ಆಯಿತು, ಪೇಮೆಂಟ್ ಬಂತು, ಅಲ್ಲಿಂದ ವೀಡಿಯೋನೇ ಬಿಡಲ್ಲ ಅಂತ ಹೇಳ್ಬೇಕು. ಅಲ್ಲ ನಾನು ಮಾಡಿದ ತಪ್ಪ ನನ್ನ ಚಾನಲ್ ರೀಚ್ ಕಳ್ಕೊತು ಅಂತ ಹೇಳ್ಬೇಕು. ಈ ತಪ್ಪನ್ನ ಯಾರು ಮಾಡೋಕೆ ಹೋಗಬೇಡಿ. ನೀವು ಯೂಟ್ಯೂಬ್ ಚಾನಲ್ಗೆ ಕಾಲಿಟ್ಟಿದ್ದೀರಾ ಅಂತ ಅಂದರೆ ಫುಲ್ಲು ವೀಡಿಯೋ ಓಡಲಿ ಬಿಡಲಿ, ವೀಡಿಯೋ ಕಂಟಿನ್ಯೂಸ್ಲಿ ಬಿಡ್ತಾರೆ. ನೀವು ಕ್ಯಾಟಗರಿ ಯಾವ್ದು ಬಿಡ್ತಾರೆ, ಟೈಟಲ್ ಯಾವ್ದು ಹಾಕ್ತೀರಾ ಅಂತ ಮ್ಯಾಟ್ರ್ ಆಗೋದಿಲ್ಲ. ನೀವು ಕಂಟಿನ್ಯೂಸ್ಲಿ ರೆಗ್ಯುಲರ್ ಆಗಿ ವೀಡಿಯೋ ಬಿಡ್ತೀರ ಅದು ತುಂಬಾ ಮ್ಯಾಟ್ರ್ ಆಗುತ್ತೆ ಅಂತ ಹೇಳಬೇಕು. ಇದೊಂದು ಪಾಯಿಂಟನ್ನು ನೋಟ್ ಮಾಡ್ಕೊಳ್ಳಿ. ನಾನು ಸೆಕೆಂಡ್ ಪಾಯಿಂಟ್ಗೆ ಬಂತು ಅಂತ ಅಂದರೆ ಅರ್ನಿಂಗ್ಸ್. ಓ ಇವಣ್ಣ ಈಗ ಲಾಕ್ಸ್ ಆಗಿರ್ಬೋದು, ಈಗ ಡಿಯರ್ ಬ್ರೋ ಸುಮಾರು ಜನ ಕಾಮಿಡಿಗಳನ್ನ ಮಾಡ್ತಾರೆ, ಅವ್ರೆಲ್ಲ ನೋಡ್ತಾ ಇರ್ಬೋದು, ಅವ್ರಿಗೆ ಮಿಲಿಯನ್ ಮಿಲಿಯನ್ ಯೂಸ್ ಬರ್ತಾ ಇರುತ್ತೆ ಅಂತ ಹೇಳ್ಬೇಕು. ಓ ಇವರು ಲಾಕ್ಸ್, ಇವ್ರು ಮಿಲಿಯನ್ ಲಾಕ್ಸ್ ಮಾಡ್ತಾ ಇದ್ದಾರೆ, ಓ ಇವ್ರಿಗೆ ಇಷ್ಟು ಕೋಟಿ ದುಡ್ಡು ಬರುತ್ತೆ, ಓ ಇಷ್ಟು ಅರ್ನಿಂಗ್ಸ್ ಬರುತ್ತೆ, ಇಷ್ಟು ಲಕ್ಷ ಇಷ್ಟ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಇಷ್ಟ ಆಗಾರೆ ಅಂತ ನೀವು ಆ ತಲೆಯಲ್ಲಿ ಒಂದು ಮೈಂಡ್ ಇಟ್ಕೊಂಡ್ಬಿಡ್ತೀರ. ಓ ಡಿಯರ್ ಬ್ರೋ, ಏಯ್ ನಾನು ಲಾಕ್ಸ್ ಮಾಡೋಣ, ನಾನು ಡೈಲಿ ಲಾಕ್ಸ್ ಮಾಡೋಣ, ನಾನು ಹಸಿಂತ ಕುರಿತ ಆ ಥರ ಮಾಡೋಣ ಅಂತ ಒಂದು ಮೈಂಡಲ್ಲಿ ಎಲ್ಲರೂ ಕೂಡ ನೋಟ್ ಆಗೋದು ಅಂತ ಹೇಳ್ಬೇಕು. ನನಗೂ ಅದೇ ರೀತಿ ನೋಟ್ ಆಗಿತ್ತು, ಆಮೇಲೆ ಯೂಟ್ಯೂಬ್ ಬಂದೆ ಅಂತ ಹೇಳ್ಬೇಕು ನೋಡ್ಕೊಂಡೆ. ಈಗ ಡಿಯರ್ ಬ್ರೋಗೆ ಮಂತ್ಲಿ ಈಗ ಇಷ್ಟು ಲಕ್ಷ ಅಷ್ಟು ಲಕ್ಷ ಅಂತ ನೋಡ್ತಾರೆ, ಎಲ್ಲರೂ ಕೂಡ ವೀಡಿಯೋ ಮಾಡಿರ್ತಾರೆ. ಆಯಿತು ಅಂತ ಅಂದರೆ ಅವರು ಎಷ್ಟು ಸ್ಟ್ರಗಲ್ ಪಡ್ತಾರೆ ಹಿಂದೆ ಅಂತ ಅದನ್ನು ಕೂಡ ನೆನ್ಸ್ಕೊಳ್ಳಿ. ಈಗ ಲಾಕ್ಸ್ ಮಾಡ್ತಾರೆ ಅಂತಾರೆ, ಅದಕ್ಕೆ ಖರ್ಚು ಮಾಡಿದ್ರೆ ಡಿಯರ್ ಬ್ರೋ ಅಂತ ಅವರು ದೇಶ ದೇಶ ಸುತ್ತಾ ಇದ್ದಾರೆ ಅಂದ್ರೆ ಖರ್ಚು ಮಾಡ್ಕೊಂಡು ಅವರು ಅಷ್ಟು ಖರ್ಚು ಮತ್ತೆ ವಾಪಸ್ ಬರುತ್ತೆ. ಯೂಟ್ಯೂಬಲ್ಲಿ ಬರೋದಿಲ್ಲ ಅಂತಲ್ಲ, ಬಂದೇ ಬರುತ್ತೆ. ಎಷ್ಟು ಖರ್ಚು ಮಾಡ್ತಾರೆ ಅದ್ರ ಡಬಲ್ ಬರುತ್ತೆ. ಆದರೆ ಖರ್ಚು ಮಾಡಬೇಕು, ಮತ್ತು ನಮಗೆ ಪೇಷನ್ಸ್ ಇರಬೇಕು. ಯೂಟ್ಯೂಬಲ್ಲಿ ಗ್ರೋ ಆಗಬೇಕು ಅಂದರೆ ನಮಗೆ ಪೇಷನ್ಸ್ ಅಂತ ಇರಬೇಕು ಅಂತ ಹೇಳ್ತೀನಿ. ಮತ್ತು ಸಾವಿರ ಒಂದು ರೂಪಾಯಿಗೆ ಈಗ ಒಂದು ಡಾಲರ್ ಕೌಂಟ್ ಆಗಬೇಕು ಅಂತಾರೆ, ಎಷ್ಟು ಬರಬೇಕಪ್ಪ, ಅದು ಕ್ಯಾಟಗರಿ ಮೇಲೆ ಡಿವೈಡ್ ಆಗುತ್ತೆ ಅಂತ ಹೇಳಬೇಕು. ಈಗ ನಂದು ಬಂದು ಸ್ಪೋರ್ಟ್ಸ್ ಅಂತ ಹೇಳಬೇಕು. ನನ್ನ ಸ್ಪೋರ್ಟ್ಸ್ಗೆ ಎಷ್ಟು ಕ್ಯಾಟಗರಿ ಎಷ್ಟು ಅಮೌಂಟ್ ಬರುತ್ತೆ, ಒಂದು ಸಾವಿರ ಕೋಟಿ ಡಾಲರ್ ಆಗುತ್ತಾ?
ನೂರಕ್ಕೊಂದು ಡಾಲರ್ ಆಗುತ್ತಾ? ಅದು ಸುಮಾರು ಜನ ಕ್ವಶನ್ ಅಂತ ಹೇಳಬೇಕು. ಆದರೆ ಈಗ ಒಂದು ಡಾಲರ್ ಆಗಬೇಕು ಅಂತಾರೆ ಎಷ್ಟು ನಾವು ಅರ್ನಿಂಗ್ಸ್ ಮಾಡಬೇಕು, ಎಷ್ಟು ನಾವು ಯೂಸ್ ತಗೋಬೇಕು, ಎಷ್ಟು ಲೈಕ್ ಬೇಕು, ಸಬ್ಸ್ಕ್ರೈಬರ್ಸ್ ಬೇಕು ಅಂತ ಸುದ್ದಿ ಮಾಹಿತಿ ಕೊಡ್ತೀನಿ. ಈಗ ಒಂದು ಸಾವಿರ ಯೂಸ್ಗೆ ನಮಗೆ ಬಂದು ಒಂದು ನಾವು ಲೆಂತ್ ಮೇಲೆ ಡಿಪೆಂಡ್ ಆಗುತ್ತೆ ಒಂದೊಂದು ವಿಡಿಯೋಗಳು ಅಂತ ಅಂದರೆ ನಾವು ಎಷ್ಟು ಲೆಂತ್ ಮಾಡ್ತೀವಿ, ಈಗ ನಾಲ್ಕು ನಿಮಿಷ ಮಾಡ್ತೀವ, ಮೂರು ನಿಮಿಷ ಮಾಡ್ತೀವ, ಎರಡು ನಿಮಿಷ ಮಾಡ್ತೀವ, ಒಂದು ನಿಮಿಷ ಮಾಡ್ತೀವ, ಅಥವಾ ಹತ್ತು ನಿಮಿಷ ಮಾಡ್ತೀವ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಬೇಕು. ಒಂದು ಮೂರು ನಾಲ್ಕು ನಿಮಿಷ ಮಾಡ್ತು ಅಂತಂದರೆ ನಮಗೆ ಮೂರು ಸಾವಿರ ಅಥವಾ ಎರಡೂವರೆ ಸಾವಿರಕ್ಕೆ ಒಂದು ಡಾಲರ್ ಕೌಂಟ್ ಆಗುತ್ತೆ ಅಂತ ಹೇಳಬೇಕು. ಸಾವಿರಕ್ಕೆ ಐವತ್ತರಿಂದ ಅರವತ್ತು ಪಾಯಿಂಟ್ ಕೌಂಟ್ ಆಗುತ್ತೆ. ನಾವು ಮೂರು ನಾಲ್ಕು ನಿಮಿಷ ಐದು ನಿಮಿಷ ಮಾಡ್ತು ಅಂತಾರೆ ಇಷ್ಟು ಕೌಂಟ್ ಆಗುತ್ತೆ ಸ್ಪೋರ್ಟ್ಸ್ ಕ್ಯಾಟಗರಿ ಅಂತ ಹೇಳಬೇಕು. ಇನ್ನು ಲಾಕ್ಸರ್ಗೆಲ್ಲ ಸ್ವಲ್ಪ ಐದು ಆರು ಸಾವಿರಕ್ಕೆ ಕೌಂಟ್ ಆಗುತ್ತೆ ಅಂತ ಹೇಳಬೇಕು, ಯಾಕಂದ್ರೆ ಅವ್ರಿಗೆ ರೀಚ್ ಹಂಗೆ ಕೊಡ್ತಾರೆ ಅಂತ ಹೇಳಬೇಕು. ಇನ್ನು ಟೆಕ್ನಾಲಜಿ ಅಂತ ಈಗ ಟೆಕ್ನಾಲಜಿ ಚಾನಲ್ಸ್ ಇರ್ತಾರಲ್ಲ ಅಂತಾರೆ ಇದೇ ರೀತಿ ಇನ್ಫಾರ್ಮೇಷನ್ ಕೊಡೋದು, ಈಗ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸೋದು. ಈಗ ಇಂಥ ಕ್ಯಾಟಗರಿಗೆ ಎಷ್ಟಪ್ಪ ಅರ್ನಿಂಗ್ಸ್ ಆಗುತ್ತೆ ಅಂತಂದರೆ ಒಂದು ಸಾವಿರದ ಇನ್ನೂರು ಯೂಸ್ ಅಥವಾ ಸಾವಿರ ಯೂಸ್ಗೆ ಲೆಂತ್ ಇತ್ತು ಅಂತಾರೆ ಒಂದು ಆರು ನಿಮಿಷ ಮೇಲೆ ಇತ್ತು ಅಂದರೆ ಸಾವಿರ ಅಥವಾ ಸಾವಿರದ ಇನ್ನೂರು ಯೂಸ್ಗೆ ಒಂದು ಡಾಲರ್ ಕೌಂಟ್ ಆಗುತ್ತೆ ಅಂತ ಹೇಳಬೇಕು. ಅಥವಾ ಅದು ಲೆಂತ್ ಇತ್ತು ಚೆನ್ನಾಗಿ ನೋಡ್ರಿ, ವಾಚ್ ಟೈಮ್ ಅವರ್ಸ್ ಕಂಪ್ಲೀಟ್ ಆಯಿತು, ಲೈಕ್ ಎಲ್ಲ ಕಂಪ್ಲೀಟ್, ಲೈಕ್ ಎಲ್ಲ ಚೆನ್ನಾಗಿ ಬಿಡ್ತಾವೆ, ಅವ್ರು ಚೆನ್ನಾಗಿ ಚೆನ್ನಾಗಿ ಗ್ರೋ ಇತ್ತು ಅಂತ ಅಂದರೆ ಏನಾರ ಒಂದು ಹತ್ತು ಹತ್ತು ನಿಮಿಷ ಹನ್ನೊಂದು ನಿಮಿಷ ಮಾಡ್ತಿತ್ತು ಅಂತ ಅಂದರೆ ಒಂಬೈನೂರಿಂದ ಸಾವಿರ ಯೂಸ್ಗೆ ಒಂದು ಡಾಲರ್ ಕೌಂಟ್ ಆಗುತ್ತೆ ಟೆಕ್ನಾಲಜಿ ಮಾಡೋಕೆ ಅಂತ ಹೇಳಬೇಕು. ಅದು ಬಿಡ್ತು ಅಂತಂದರೆ ಇನ್ನು ಅವರ ಕ್ಯಾಟಗರಿ ಮೇಲೆ ಒಟ್ಟು ವೀಡಿಯೋ ಲೆಂತ್ ಮಾಡಬೇಕು. ಯಾವುದೇ ಆಯಿತು ಅಂದ್ರೂ ಕೂಡ ಸ್ವಲ್ಪ ವೀಡಿಯೋ ಲೆಂತ್ ಮಾಡಿ ಅವಾಗ ನಿಮ್ಮ ಚೆನ್ನಾಗಿ ಗ್ರೋ ಆಗುತ್ತೆ ಮತ್ತು ಡಾಲರ್ಸ್ ಕೂಡ ಬೇಗ ಬೇಗ ಕೌಂಟ್ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ, ನಿಮ್ಗೆ ಇನ್ನೂ ಮಾನಿಟೇಷನ್ ಆನ್ ಆಗಿಲ್ಲ, ನೀವು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಬೇಕು, ಮಾಟ್ ಇದು ನಾಲ್ಕು ಸಾವಿರ ವಾಚ್ ಟೈಮರ್ಸ್ ಕಂಪ್ಲೀಟ್ ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿತ್ತು ಅಂತಂದರೆ ಈ ಕೆಲಸ ಮಾಡಿ ಅಂತ ಹೇಳ್ತೀನಿ. ನೀವು ಕಡಿಮೆ ಲೆಂತ್ ವಿಡಿಯೋನೇ ಬಿಡಿ. ನೀವು ಈಗ ನಾಲ್ಕು ನಿಮಿಷ ನೋಡಬೇಕು ಅಂತಾರೆ, ಈಗ ಒಬ್ಬ ನಾಲ್ಕು ನಿಮಿಷದ ವೀಡಿಯೋ ಮಾಡಿರ್ತಾರೆ ಅಂತಾರೆ, ನಂದು ಈಗ ನಾಲ್ಕು ನಿಮಿಷ ವಿಡಿಯೋದಲ್ಲಿ ಅವ್ರು ಮೂರು ನಿಮಿಷನಾರು ನೋಡಬೇಕು, ಇಲ್ಲ ಎರಡು ನಿಮಿಷ ಮಾಡ್ತಾರೆ ಅಂದರೆ ಒಂದು ಒಂದೂವರೆ ನಿಮಿಷನಾರು ನೋಡಬೇಕು. ಆ ರೀತಿ ವೀಡಿಯೋ ಮಾತಾಡಿ ಆ ರೀತಿ ಎಂಟರ್ಟೈನ್ಮೆಂಟ್ ಕೊಡಿ ಜನಗಳು, ನೀವು ಯಾಕೆ ಕ್ಯಾಟಗರಿ ಮಾಡ್ತೀರಾ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳ್ತೀನಿ. ಆಗ ನಿಮ್ಮ ಚೆನ್ನಾಗಿ ಜನರು ಸ್ವಲ್ಪ ಮೋಟಿವೇಶನ್ ತಗೊಂಡು ಬಂದಂತ ಹೇಳ್ಬೇಕು. ಒಂದೊಂದು ಸಾವಿರಕ್ಕೆ ಇಷ್ಟು ಡಾಲರ್ ಕೌಂಟ್ ಆಗುತ್ತೆ. ಈಗ ಏಯ್ ನಮ್ಮ ಅಣ್ಣಂದು ಏಯ್ ಸಾವಿರ ಅವ್ನು ನೋಡ ಹೆಂಗೆ, ಈಗ ಇನ್ನೊಂದು ಒಬ್ಬರು ತಲೆಗೆ ಹಾಕೊಂಡ್ಬಿಡ್ತಾರೆ, ಓ ಏ ಇವನೇನಪ್ಪ ಆಲ್ರೆಡಿ ಸಾವಿರ ಯೂಸು, ಏಯ್ ಬಿಟ್ಟಿದ್ದು ಒಂದೇ ವಿಡಿಯೋ ಎರಡು, ಅವನು ಆಲ್ರೆಡಿ ಎಷ್ಟೋ ಕಷ್ಟಪಡ್ತಾನೆ, ಎಷ್ಟೋ ಹಳೆ ವರ್ಷ ಚಾನಲ್, ಈಗ ಎರಡು ಮೂರು ವರ್ಷ ಬ್ಯಾಕಿನ ಚಾನಲ್ ಇರ್ತವೆ, ಅವರು ಏಯ್ ನಾನ್ನೂರು ವಿಡಿಯೋ ಈಗ ಇನ್ನೊಂದು ವಿಡಿಯೋ ಬಿಟ್ಟ, ಏ ಅಲ್ಲಿ ಅಲ್ಲಿ ನೋಡಿ ಇಪ್ಪತ್ತು ಸಾವಿರ ಯೂಸು, ಮೂವತ್ತು ಸಾವಿರ ಯೂಸು, ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಯೂಸು, ಒಳ್ಳೆ ಅರ್ನಿಂಗ್ಸ್ ಗುರು ತಿಂಗಳಿಗೆ ಎರಡು ಮೂರು ವಿಡಿಯೋ ಅಂತ ನೋಡ್ಕೊಂಡು ಆ ರೀತಿ ನೀವು ಚಾನಲ್ ಅವರು ಟೈಟಲ್ ಅಂತ ಹಾಕ್ತಾರೆ, ಡಿಫಿಕೇಶನ್ ಅಂತ ಹಾಕ್ತಾರೆ, ಏನೇನೋ ಆಗ್ತಾ ಇರ್ತಾರೆ, ಆದರೂ ಕೂಡ ವಿಡಿಯೋ ಓಡ್ತಾ ಇರ್ತವೆ. ನಾವೇನು ಗುರು ಸ್ವಲ್ಪ ಸಣ್ಣ ತಪ್ಪು ಮಾಡಿದ್ರೆ ವಿಡಿಯೋ ಓಡೋದಿಲ್ವಲ್ಲ ಅಂತ ತಲೆಯಲ್ಲಿ ಇರುತ್ತೆ ಅಂತ ಹೇಳ್ಬೇಕು. ಆ ತಪ್ಪನ್ನ ಮಾಡೋಕೋಬೇಡಿ, ಯಾಕಂತಾರೆ ಅವರು ಹಿಂದೆ ನಿಮ್ಮಂಗೆ ತಪ್ಪು ಮಾಡ್ಕೊಂಡು ಸ್ಟ್ರಗಲ್ ಮಾಡ್ಕೊಂಡು ಅವರು ಸಕ್ಸಸ್ ಆಗಿ ಕಾಣಿರ್ತಾರೆ. ಈಗ ಅವ್ರು ಯಾವುದೇ ಒಂದು ತಪ್ಪು ಮಾಡಿದ್ರು ಕೂಡ ಅವರು ಲೈಫಲ್ಲಿ ಸಕ್ಸಸ್ ಕಾಣ್ತಾರೆ ಅಂತ ಹೇಳ್ಬೇಕು. ಇದು ಒಂದು ಯೂಟ್ಯೂಬಲ್ಲಿ ತಲೆಗೆ ಇಟ್ಕೋಬೇಕು ಅಂತ ಹೇಳ್ಬೇಕು. ಬೇರೆಯವರ ಒಂದು ವಿಡಿಯೋ ಓಡ್ತಾ ಐತೆ, ನನ್ನ ವಿಡಿಯೋ ಯಾಕೆ ಓಡ್ತಿಲ್ಲ, ಆ ಥರ ಟೈಟಲ್, ಅದೇ ಥರ ತಮ್ಮದೇ, ಅದೇ ಥರ ಡಿಫ್ರಿಕೇಶನ್, ಟ್ಯಾಕ್ಸ್ ಎಲ್ಲ ಹಾಕಿದ್ರು ಕೂಡ ವಿಡಿಯೋ ಓಡಲ್ಲ ಅಂತ ಹೇಳ್ಬೇಕು. ನೀವು ಕಷ್ಟಪಡಿ ಸ್ಟ್ರಗಲ್ ಮಾಡಿ ಒಂದು ಹತ್ತು ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡಿ ಆಮೇಲೆ ನಿಮ್ಮ ಚಾನಲ್ ಓಡುತ್ತಾ ಇಲ್ವಾ ಅಂದರೆ ನಿಮ್ಮ ವೀಡಿಯೋಸ್ಗಳು ನೋಡ್ತಾರೆ ಇಲ್ವಾ ಅಂತ ನೀವೇ ಒಂದು ಸರಿ ನೋಡಿ ಅಂತ ಹೇಳ್ತೀನಿ. ನಾನು ಮಾಡಿದ ತಪ್ಪೇನಪ್ಪ ಅಂತಾರೆ ಆಗಲೇ ಹೇಳ್ದಂಗೆ ಇದು ಮಾಡಿದೆ ಗುರು, ವೀಡಿಯೋ ಸ್ಟಾಪ್ ಮಾಡಿದೆ. ಮತ್ತು ಕ್ಯಾಟಗರಿ ಸ್ವಲ್ಪ ಮಿಕ್ಸ್ ಮಾಡಿದೆ, ಕಾಮಿಡಿ ಎಲ್ಲ ಮಿಕ್ಸ್ ಮಾಡಿದೆ. ಅದರಿಂದ ತೊಂದರೆ ಆಗಿಲ್ಲ. ಒಟ್ಟು ವೀಡಿಯೋ ಸ್ಟಾಪ್ ಮಾಡಿದೆ. ಮತ್ತು ಮೊದಲು ನಾನು ಫೇಸ್ ಮಾಡ್ತಿಲ್ಲ, ಫೋಟೋ ಹಾಕಿ ಸೊ ಸ್ವಲ್ಪ ಫೇಕ್ ಫೇಕ್ ಬಿಡಿವೆ. ಈಗ ಫೋಟೋ ಹಾಕ್ತಿಲ್ಲ, ಫೇಸಲ್ಲಿ ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ಕೂಡ ಮೈಕೆಲ್ಲ ತಾಗಬೇಕು. ಈ ಥರ ನಾವು ಕೂಡ ಸ್ವಲ್ಪ ಎಡವಟ್ಟು ಎಡವಟ್ಟು ಮಾಡ್ಕೊಂಡು ಈಗ ಸ್ವಲ್ಪ ತಕ್ಕ ಮಟ್ಟಿಗೆ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಸಾವಿರದ ನೂರು ಮೇಲೆ ವೀಡಿಯೋ ಬಿಟ್ಟಿದ್ದೀನಿ, ಅದು ಕೂಡ ಗ್ರೋ ಆಯ್ತಲ್ಲ. ಈಗ ಗ್ರೋ ಆಗುತ್ತೆ I P ಎಲ್ಗೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲರಾಗ ಸ್ವಲ್ಪ ನಾನು ಸ್ವಲ್ಪ ಟೆಕ್ನಾಲಜಿ ಬಗ್ಗೆ ತಿಳಿಸೋಣ ಜನಗಳಿಗೆ ಅಂತ ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರು ಇತ್ತು ಅಂತಾರೆ ಟೆಕ್ನಾಲಜಿ ಬಗ್ಗೆ ತಿಳಿಸೋಣ ಅಂತ ವೀಡಿಯೋ ಮಾಡ್ತೀನಿ ಅಂತ ಹೇಳಬೇಕು. ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹೊಸ ಯೂಟ್ಯೂಬರ್ ಇತ್ತು ಅಂತಂದರೆ ಅವ್ರಿಗೆ ಶೇರ್ ಮಾಡಿ ಅಂತ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.